ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಇದು ನನ್ನ ಫ್ರೆಂಡ್ ಮನೆ ಗಾರ್ಡನು. ಇದ್ರದ್ದು ವಿಡಿಯೋ ನಾನು ಹಾಕಿದ್ದೀನಿ, ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡದೇ ಇದ್ದಾದರೂ ನೋಡಿ, ತುಂಬಾ ಚೆನ್ನಾಗಿದೆ. ನಾನು ಯಾಕೆ ಇದು ಪುನಃ ಇದನ್ನೇ ತೋರಿಸ್ತಾ ಇದ್ದೀನಿ ಅಂದರೆ ಇದ್ರ ಬಗ್ಗೆ ಅಲ್ಲ, ಇದೇ ರೀತಿ gardening ಹೇಗೆ ಮಾಡೋದು ಏನು ಅನ್ನೋದ್ರ ಬಗ್ಗೆ ನಾನು ಕೆಲವು ಟಿಪ್ಸ್ಗಳನ್ನು, ಹಾಗೆ ಕ್ಲೀನಿಂಗ್ ಮಾಡೋದು ಹೇಗೆ ಅಂತ ನಾನು ಸ್ವಲ್ಪ gardening ಕ್ಲೀನಿಂಗ್ ಮಾಡೋದು ಮತ್ತು ಅವಳು ಕೊಟ್ಟಿರೋಂಥ ಹೂವಿನ ಗಿಡಗಳೆಲ್ಲ ಇದೆ, ಅದನ್ನೆಲ್ಲ ಹೇಗೆ ನೆಡ್ತಾ ಇದ್ದೀನಿ, ಏನು ಯಾವ ಥರ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಯಾವ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ಇದೇ ಒಂದಿಷ್ಟು ಹೂವಿನ ಗಿಡಗಳನ್ನೆಲ್ಲ ಕೊಟ್ಟಿದ್ಲು ಅವಳು. ಅದನ್ನೆಲ್ಲ ಯಾವ ರೀತಿ ನಾನು ನೆಡಲಿಕ್ಕಿಂತ ಮೊದಲು ಏನು ಮಾಡಿದ್ದೆ, ಅದು ಒಣಗೋಗದೆ ಇದ್ದ ಹಾಗೆ, ಹಾಗೆ ಮಣ್ಣನ್ನೆಲ್ಲ ಹೇಗೆ ರೆಡಿ ಮಾಡ್ಕೊಂಡಿದ್ದೆ, ಯಾವ ಥರ gardening ಇದನ್ನೆಲ್ಲ ಕ್ಲೀನ್ ಮಾಡಿದ್ದೆ ಅನ್ನೋದು ಪೂರ್ತಿ ಡೀಟೇಲ್ಸು ಈ ವಿಡಿಯೋದಲ್ಲಿದೆ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ Nammis Hobbies YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲ್ ಅನ್ನೋ ನೋಟಿಫಿಕೇಷನ್ಗೆ ಕ್ಲಿಕ್ ಮಾಡಿದರೆ ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ತುಂಬಾ ಒಳ್ಳೊಳ್ಳೆ ಬೆನಿಫಿಟ್ ಇರುವಂಥ ವಿಡಿಯೋಗಳು ಸಸ್ಯದ ಬಗ್ಗೆ ಎಲ್ಲ ಹಾಕಿದ್ದೀನಿ, ಯಾವ್ಯಾವ ಗಿಡಗಳ ಬಗ್ಗೆ ಎಲ್ಲ ವಿಡಿಯೋ ಹಾಕಿದ್ದೀನಿ ನೋಡಿ. ಅದು ನೋಡಿ, ಇದೊಂದಿಷ್ಟು ಹೂವಿನ ಗಿಡಗಳನ್ನೆಲ್ಲ ಕೊಟ್ಟಿದ್ಲು. ಅದು ತಂದ ತಕ್ಷಣ ಸ್ವಲ್ಪ ಬಿಸಿಲಿತ್ತು, ತರುವಾಗನೇ ಬಿಸಿಲಿತ್ತು, ಮಳೆ ಇರಲಿಲ್ಲ, ಹೋಗಿತ್ತು. ಹಾಗಾಗಿ ಆ ಹೂವಿನ ಗಿಡಗಳೆಲ್ಲ ಸುಮ್ಮನೆ ಹಾಳಾಗೋಗುತ್ತಲ್ಲ ಅಂತ garden ಕ್ಲೀನ್ ಮಾಡಲಿಕ್ಕಿತ್ತು ಫುಲ್ಲು. ಅದಕ್ಕೆ ಸ್ವಲ್ಪ ಪಾಟಲ್ಲೆಲ್ಲ ಮಣ್ಣು ಹಾಕಿಟ್ಟಿದ್ದೆಲ್ಲ ಹಾಗೆ ಇತ್ತು, ಅದಕ್ಕೇ ಹಾಗೆ ಅದರ ಮೇಲ್ಗಡೆ ಇಟ್ಬಿಟ್ಟಿದ್ದೀನಿ ಅಷ್ಟೇ. ಪೂರ್ತಿ ಅಂದರೆ ಆಳವಾಗಿ ಅದನ್ನೆಲ್ಲ ನೆಡಲಿಲ್ಲ. ನಂದು ಈ ರೀತಿ ಎಲ್ಲ ಗಾರ್ಡನಿಂಗ್ದು ಪಾಟ್ಗಳೆಲ್ಲ ಈ ರೀತಿ ಇದೆ, ಯಾಕಂದರೆ ಮಳೆ ಬಂದಿರೋದ್ರಿಂದ ನಾನೆಲ್ಲ ಈ ರೀತಿ ತೆಗೆದು ಬದಿಯಲ್ಲಿ ಇಟ್ಬಿಟ್ಟಿದ್ದೆ, ಅಂದರೆ ಹಾಳಾಗುತ್ತೆ, ನೀರು ಬಿದ್ದೆಲ್ಲ ಕೊಳ್ತೋಗುತ್ತೆ ಅಂತ. ಇದನ್ನು ಪೂರ್ತಿಯಾಗಿ ಕ್ಲೀನ್ ಮಾಡಬೇಕು. ಹಾಗೆಯೇ ಪಾಟಲ್ಲಿರುವಂಥ ಗಿಡಗಳೆಲ್ಲ ತುಂಬ ಎತ್ತರದಲ್ಲಿತ್ತು, ಹಾಗಾಗಿ ಬೇರುಗಳು ಮತ್ತೊಂದಿಷ್ಟು ದಾಸವಾಳ ಗಿಡ ಕೊಟ್ಟಿದ್ದು, ಅದನ್ನೆಲ್ಲ ಹೀಗೆ ಪಾಟಲ್ಲಿ ಹಾಕಿಟ್ಟಿದ್ದೀನಿ ನೋಡಿ. ಈ ರೀತಿ ಅಂಗಳದಲ್ಲಿ ಫುಲ್ಲು ಹುಲ್ಲು ಎಲ್ಲ ಬೆಳ್ಕೊಂಡಿತ್ತು, ಫುಲ್ಲು ಹುಲ್ಲು, ಮಳೆ ಬಂದು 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 ತುಂಬಾ ಹುಲ್ಲು, ಕಾಲು ಹಾಕಕ್ಕೆ ಸಾಧ್ಯ ಇರಲಿಲ್ಲ. ಸಿಕ್ಕಾಪಟ್ಟೆ ದಿನ ಹಾವು ಬರೋದು, ಸಿಕ್ಕಾಪಟ್ಟೆ ಹಾವುಗಳೆಲ್ಲ ತಿರುಗ್ತಾ ಇತ್ತು. ಅದಕ್ಕೋಸ್ಕರ ಇದೆಲ್ಲ ಕ್ಲೀನಿಂಗ್ ಮಾಡಬೇಕಿತ್ತು. ಯಾರನ್ನಾದ್ರೂ ಜನ ಹಾಕಿ ಮಾಡಿಸಿದ್ರೆ ಅವ್ರಿಗೆ ಕೂಲಿ ಕೊಡೋಷ್ಟು ನಮ್ಗೆ ಅಷ್ಟೊಂದು ಸಂಪಾದನೆ ಇರಬೇಕಲ್ಲ, ದಿನ ಅವರು ಕೂಲಿ ಕೊಟ್ಟರು ಕೆಲಸ ಮಾಡೋದು ಅಷ್ಟರೊಳಗೆ ಇರುತ್ತೆ. ಹಾಗಾಗಿ ನಾನೇ ಸ್ವಲ್ಪ ಸ್ವಲ್ಪ ಇದನ್ನೆಲ್ಲ ಮಾಡ್ಕೊತ ಬಂದೆ. ಒಂದು ಕಡೆ ಮಾಡಿಕೊಂಡು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಮತ್ತೆ ಉಳಿದಿರೋ ಕಡೆ ಎಲ್ಲ ಮಾಡಬೇಕು ಅಂದರೆ ಒಂದು ಫುಲ್ಲು ಇಡೀ ಅಂಗಳದಲ್ಲಿ ಒಂದು ಸ್ವಲ್ಪನೇ ಸ್ವಲ್ಪ ಜಾಗದಲ್ಲಿ ಮಾತ್ರ ಈ ಥರ ಮಾಡ್ಕೊಂಡಿರೋದು. ನೀವು ಗಾರ್ಡನಿಂಗು ಮಾಡಬೇಕು ಅನ್ನೋಂಗಿದ್ರೆ ನೀವು ಸ್ವಂತ ಮನೆ ಇರಲಿ ಅಥವಾ ಬಾಡಿಗೆ ಮನೆಯೇ ಇರಲಿ, ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡ್ಬೋದು. ಅಂದರೆ ಒಂದೇ ಸಿಂಗಲ್ ಆಗಿರುವಂತಹ ಮನೆ ಏನಾದರೂ ಬಾಡಿಗೆ ಮನೆ ಸಿಕ್ಕಿದ್ರೆ ಈ ರೀತಿ ಕ್ಲೀನ್ ಮಾಡಿಕೊಂಡು ಹೂವಿನ ಗಿಡಗಳನ್ನೆಲ್ಲ ಪಾಟಲ್ಲೂ ಹಾಕ್ಬೋದು, ಸ್ವಲ್ಪ ನೆಲದಲ್ಲೂ ಕೂಡ ಹಾಕ್ಬೋದು, ತೊಂದರೆ ಇಲ್ಲ, ಯಾರೂ ಏನೂ ಅನ್ನಲ್ಲ. ಸ್ವಂತನೇ ಮನೆ ಇರಬೇಕು ಅಂತ ಏನಿಲ್ಲ, ನಮಗೇನು ಸ್ವಂತ ಮನೆ ಏನೂ ಇಲ್ಲ.
ಹಾಗಾಗಿ ನಾನು ಎಲ್ಲ ಪಾಟಲ್ಲೇ ಹಾಕೋದು. ಮತ್ತು ಈ ರೀತಿ ಎಲ್ಲ ಗಿಡಗಳನ್ನು ಪಾಟಲ್ಲಿ ಇಟ್ಟಿರುವಂಥ ಗಿಡಗಳನ್ನೆಲ್ಲ ನಾನು ಕ್ಲೀನ್ ಮಾಡಿ, ಅಂದರೆ ರೀಪಾಟ್ ಮಾಡೋದು ವಿಡಿಯೋ ಕೂಡ ನಾನು ಹಾಕ್ತೀನಿ. ಅವಳು ಕೊಟ್ಟಿರೋಂಥ ಗಿಡನ ಸುಮ್ಮನೆ ಒಣಗಿಸ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದಕ್ಕೊಂದು tips ಸಹ ಹೇಳ್ಕೊಡ್ತೀನಿ. ಹೀಗೆ ಒಂದು ಬಕೆಟಿಗೆ ನೀರು ಹಾಕಿಟ್ಕೊಂಡಿದ್ದೀನಿ, ಒಂದು ಅರ್ಧ ಬಕೆಟ್ ಅಷ್ಟು ನೀರು ಹಾಕ್ಕೊಂಡು ಆ ಗಿಡಗಳು ಇದೆಯಲ್ಲ, ಆ ಗಿಡಗಳನ್ನೆಲ್ಲ ಒಂದೊಂದಾಗೆ ಬಿಡಿಸ್ಕೊಂಡು, ಅಂದರೆ ಒಂದೊಂದೇ ಗಿಡಗಳನ್ನು ನೀರೊಳಗೆ ಹಾಕಿಟ್ರೆ ಒಂದು 2ರಿಂದ 3 ದಿನ ನೀವು ನೆಡದೇ ಇದ್ದರೂ ಪರವಾಗಿಲ್ಲ, ಏನಾದರೂ ಪಾಟ್ ಗೀಟ್ ತರಲಿಕ್ಕಿದ್ರೆ, ಮಣ್ಣನ್ನು ರೆಡಿ ಮಾಡ್ಕೊಳ್ಳಿಕ್ಕಿದ್ರೆ, ಏನಾದರೂ ಕೆಲಸ ಇದ್ದರೆ ನೀವು ಅದನ್ನು ಮಾಡ್ಕೊಳ್ಬೋದು. ಯಾಕಂದರೆ ಒಣಗಿ ಹೋಗುತ್ತಿಲ್ಲ, ನೀವು ಹಾಗೆ ಹೊರಗಿಟ್ಟರೆ ಒಣಗೋಗುತ್ತೆ. ಅದಕ್ಕೋಸ್ಕರ ಇದೊಂದು tips ಹೇಳ್ಕೊಡ್ತಾ ಇದ್ದೀನಿ. ಗಿಡ ನೆಡಲಿಕ್ಕಿಂತ ಮೊದಲು ಈ ರೀತಿ ಒಂದು ಬಕೆಟ್ ಒಳಗೆ ಹಾಕಿಟ್ಟರೆ, ಇದು ಡ್ರ್ಯಾಗನ್ ಫ್ರೂಟ್ಸ್ ಅಂತೆ, ಅದನ್ನು ಕೊಟ್ಟಿದ್ದಾಳೆ ಅವಳು. ಅದು ಏನಾಗುತ್ತೆ ಕತೆ ಗೊತ್ತಿಲ್ಲ ಅದನ್ನೆಲ್ಲ. ಯಾಕಂದರೆ ಬಿಸಿಲು ಮಳೆ ಹೀಗೆಲ್ಲ ಬಂದು ಪಾಟೆಲ್ಲ ಸರಿಯಾಗಿಲ್ಲದೆ ಇದ್ದರೆ ಮಣ್ಣು ಹಾಕಲಿಕ್ಕೆಲ್ಲ ಕಷ್ಟ ಆದರೆ ಎಷ್ಟೊಂದು ಗಿಡಗಳೆಲ್ಲ ಹಾಳಾಗೋಗುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿ ಎಲ್ಲವನ್ನು ಬಕೆಟ್ ಒಳಗೆ ಹಾಕಿಟ್ಟಿದ್ದೀನಿ. ನಾನು ಫುಲ್ ಕ್ಲೀನ್ ಮಾಡಿ ಆದಮೇಲೆ ಇದನ್ನು ಎಲ್ಲಿ ನೆಡಬೇಕು ಏನು ಅಂತೆಲ್ಲ ನೆಟ್ಟರೆ ಆಯಿತು ಅಂತ ಈ ರೀತಿ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಇದನ್ನು ಕ್ಲೀನಿಂಗ್ ಮಾಡಲಿಕ್ಕೆ ಅಂತೆಲ್ಲ ರೆಡಿ ಮಾಡಿಕೊಂಡು ಸ್ವಲ್ಪ ಆಚೆ ಕಡೆ ಪೂರ್ತಿ ಕ್ಲೀನಿಂಗ್ ಆಗಿದೆ, ಇನ್ನೊಂದು ಸ್ವಲ್ಪ ಇದೆ. ಆದರೂ ಇದೆಲ್ಲ ಮಾಡಿ ಅಭ್ಯಾಸ ಇಲ್ಲ, ಮಾಡಿ ಒಂದು ವಾರ ಅನುಭವಿಸಿದ್ದೀನಿ. ಮೈಕೈ ನೋವು, ಸಿಕ್ಕಾಪಟ್ಟೆ ಮೈಕೈ ನೋವು ಇತ್ತು. ಆದರೆ ಏನು ಮಾಡೋದು, ಮಾಡಲೇಬೇಕಲ್ವ. ಎದುರುಗಡೆ ಮನೆ ಎದುರಂತೂ ಹೇಸಿಗೆ ಅನಿಸುತ್ತೆ, ಒಂಥರ ಗಲೀಜು ಕಾಣುತ್ತೆ, ಹುಲ್ಲೆಲ್ಲ ರಾಶಿ ಬೆಳ್ಕೊಂಡು. ಅದಕ್ಕೋಸ್ಕರ ಮಾಡಲೇಬೇಕು. ಸ್ವಲ್ಪನೇ ಮಾಡಿದರೆ ಆಯಿತು ಅಂತ ಸ್ವಲ್ಪ ಸ್ವಲ್ಪನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ತೆಗಿತಾ ಇದ್ದೀನಿ. ಸಣ್ಣದೊಂದು ಇದನ್ನು ತಗೊಂಡಿದ್ದೆ, ಅಂದರೆ ಸಿಗುತ್ತೆ ಸಣ್ಣದೇ ಗುದ್ಲಿ ಹೇಳ್ತಾರಲ್ವ, ಅದು ಹಾರೆ ಅಂತಾರೆ ಈಚೆ ಕಡೆ ನಮ್ಮ ಕಡೆ. ಅದನ್ನು ಸಣ್ಣದೇ ಒಂದು ತಗೊಂಡಿದ್ದೆ, ಯಾಕಂದರೆ ದೊಡ್ಡದು ನನಗೆ ಎತ್ತಕ್ಕೂ ಸಾಧ್ಯ ಇಲ್ಲ, ಮೈಕೈ ಇನ್ನೂ ನೋವುತ್ತೆ ಅಂತ. ಸಣ್ಣದಾದರೆ ಗಿಡ ನೆಡಲಿಕ್ಕೂ ಎಲ್ಲ ಈಸಿ ಆಗುತ್ತೆ ನಮಗೆ, ಸಣ್ಣ ಹೊಂಡ ಎಲ್ಲ ಮಾಡಿ ನೆಡ್ಬೋದು. ಅದಕ್ಕೋಸ್ಕರ ಅದನ್ನು ತಗೊಂಡಿದ್ದೆ. ಅದರೊಳಗೆ ಎಲ್ಲ ಕ್ಲೀನಿಂಗು ಸ್ವಲ್ಪನೇ ತೆಗೆದ್ರಾಯ್ತು, ಯಾಕಂದರೆ ಮಳೆ ಬಂದು ಮಣ್ಣೆಲ್ಲ ಸ್ವಲ್ಪ ಹಸಿಯಾಗಿರೋದ್ರಿಂದ ತೆಗಿಬೋದು. ಆದರೆ ಸ್ವಲ್ಪ ಇರೋ ಕಡೆ ಅಂದರೆ ಸ್ವಲ್ಪ ಇದು ಜಾಸ್ತಿ, ಕಲ್ಲು ಜಾಸ್ತಿ, ಮರಳಿಗಿಂತ ಕಲ್ಲು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅಂದರೆ ಹೆವಿ ಆಗುತ್ತೆ. ಅದೇ ಥರ ಇದು ತುಂಬಾ ದೊಡ್ಡದಿತ್ತು ಪಾಟ್ ಒಳಗೆ, ಬೇರೆ ಯಾವ ಥರ ಬಿಟ್ಕೊಂಡಿದೆ ನೋಡಿ. ಅದಕ್ಕೋಸ್ಕರ ಇದನ್ನು ಹಾಕಿದರೆ ಇನ್ನೂ ದೊಡ್ಡ ಪಾಟಿಗೆ ಹಾಕಬೇಕು, ಇಲ್ಲಾಂದರೆ ನೆಲಕ್ಕೆ ಹಾಕಬೇಕು. ಅದಕ್ಕೋಸ್ಕರ ನಾನು ನೆಲದಲ್ಲೇ ಹೊಂಡ ಮಾಡಿ ಇದನ್ನು ಹಾಕೋಣ ಅಂತ ಹೇಳಿ ಅದನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಅದಕ್ಕೆ ಹಿಡಿದಿರುವಂಥ ಮಣ್ಣನ್ನೆಲ್ಲ ತೆಕ್ಕೊಂಡು ಬೇರೆ ನೀವು ರೀಪಾಟ್ ಮಾಡೋದಾದರೆ ಬೇರೆ ಪಾಟಿಗೆ ಮಣ್ಣು ಹಾಕ್ಬೋದು. ಇದನ್ನು ನಾನು ನೆಲದಲ್ಲೇ ನೆಡೋದ್ರಿಂದ ಇದಕ್ಕೇನು ಬೇರೆ ಮಣ್ಣು ಹಾಕಬೇಕು ಅಂತಿಲ್ಲ. ಈ ರೀತಿ ನೋಡಿ ಹೊಂಡ ಮಾಡಿಟ್ಟಿದ್ದೀನಿ. ಇದರೊಳಗೆ ಹಾಕಿಬಿಟ್ಟು ನೀರು ಹಾಕಲಿಕ್ಕಾಗುತ್ತೆ, ಗೊಬ್ಬರನೂ ಹಾಕಲಿಕ್ಕಾಗುತ್ತೆ. ಪೂರ್ತಿ ಈ ರೀತಿ ಪಾಟಲ್ಲಿ ಇದ್ದಿದ್ದನ್ನೆಲ್ಲ ತೆಗೆದು ನೆಲಕ್ಕೆ ಹಾಕಿಬಿಟ್ಟಿದ್ದೀನಿ ಎಲ್ಲದೂ ಕೂಡ. ಹಾಗೆ ಮಣ್ಣನ್ನು ಕೂಡ ನಾನು ವೇಸ್ಟ್ ಮಾಡ್ತಿಲ್ಲ ಪಾಟಲ್ಲಿ ಇದ್ದಿದ್ದನ್ನು. ಅದನ್ನು ಸ್ವಲ್ಪ ಬಿಸಿಲಲ್ಲಿಟ್ಟು ನಂತರ ಯೂಸ್ ಮಾಡಲಿಕ್ಕೆ ಬೇಕು ಅಂತ ಇದ್ರ ಬಗ್ಗೆನೂ ಒಂದು ವಿಡಿಯೋನ ಮಾಡಿದ್ದೀನಿ, ಹಾಕ್ತೀನಿ ಆ ಮಣ್ಣನ್ನು ಯಾವ ರೀತಿ ಇದು ಮಾಡೋದು ಅಂತ. ನೋಡಿ, ಎಲ್ಲವನ್ನು ಪಾಟಲ್ಲಿ ಇದ್ದಿದ್ದನ್ನು ತೆಗೆದು ನೆಲಕ್ಕೆ ಹಾಕಿದ್ದೀನಿ. ಪಾಟೊಳಗೆ ಕೆಲವೇ ಕೆಲವೊಂದು 3-4 ಗಿಡಗಳನ್ನು ಇಟ್ಟಿದ್ದೀನಿ. ಅದು ಸಹ ರೀಪಾಟಿಂಗ್ ಮಾಡಬೇಕು ಅಂತಿದ್ದೀನಿ. ಆ ರೀಪಾಟಿಂಗ್ ಮಾಡುವ ವಿಡಿಯೋ ಕೂಡ ಹಾಕ್ತೀನಿ ನಾನು. ರೀಪಾಟಿಂಗು ಸಹ ನಂತರ ಮಾಡಬೇಕು ಅಂತ ಇದ್ದೀನಿ ನಾನು. ನೋಡಿ, ಎಲ್ಲ ಗಿಡಗಳನ್ನು ಹಾಕಿದ್ದೀನಿ. ಕೆಲವು ಗಿಡಗಳು ಮೊದಲೇ ಇದ್ದಿದ್ದನ್ನು ತೆಗೆದಿಲ್ಲ. ಅದ್ರ ಜೊತೆಗೆ ಒಂದು ರಾಶಿ ತುಳಸಿ ಇತ್ತು, ಅರಿಶಿನ ಇತ್ತು, ಇದು ಯಾವುದನ್ನು ತೆಗೆದಿಲ್ಲ ನಾನು. ಇದ್ದಿರೋ ಗಿಡಗಳನ್ನೆಲ್ಲ ಹಾಗೆ ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿರೋದು. ಯಾಕಂದರೆ ಅರಿಶಿನ ಇನ್ನೊಂದು ಸ್ವಲ್ಪ ಒಣಗಿದ ಮೇಲೆ ಅರಿಶಿನ ಆಗುತ್ತೆ. ತುಳಸಿಯೂ ಅಷ್ಟೇ ತೆಗೆದಿಲ್ಲ ನಾನು, ಎಲ್ಲ ತುಳಸಿನೂ ಹಾಗೆ ಬಿಟ್ಟಿದ್ದೀನಿ. ತುಳಸಿ ಬಗ್ಗೆ ಕೂಡ ವಿಡಿಯೋ, ಅದರ ಬೆನಿಫಿಟ್ ಬಗ್ಗೆ ಎಲ್ಲ ವಿಡಿಯೋ ಹಾಕಿದ್ದೀನಿ ನಾನು. ಮತ್ತು ಕೆಲವು ವಿಡಿಯೋಗಳನ್ನೆಲ್ಲ ಹಾಕಬೇಕು. ಅದೇ ರೀತಿ ಇದು ಬುಷ್ ಪೆಪ್ಪರು, ಕಾಳುಮೆಣಸು, ಪೊದೆ ಕಾಳುಮೆಣಸು, ಇದರದ್ದು ವಿಡಿಯೋ ಹಾಕಿದ್ದೀನಿ. ಇದು ಸಹ ಕಟ್ಟಿಂಗ್ ಪ್ರತಿ ವರ್ಷ ಮಾಡ್ತೀನಿ. ಇದರ ಕಟ್ಟಿಂಗ್ ವಿಡಿಯೋನು ಹಾಕಿದ್ದೀನಿ ನಾನು ಡಿಸ್ಕ್ರಿಪ್ಷನಲ್ಲಿ, ಅದನ್ನು ಹಾಕಿರ್ತೀನಿ ನೋಡಿ. ಅದನ್ನು ಅದ್ರ ಬಗ್ಗೆನೂ ಎಲ್ಲ ಡೀಟೇಲ್ಸಾಗಿ ಹೇಳಿದ್ದೀನಿ. ಈ ಸರ್ತಿನೂ ಇದನ್ನು ಕಟ್ ಮಾಡಿ ಮತ್ತೆ ಇದನ್ನು ಬೇರೆ ನೆಡಬೇಕು ಅಂತ ಇದ್ದೀನಿ. ಯಾಕಂದರೆ ಮಳೆ ಬಂದು ಪೂರ್ತಿ ಹೋಯಿತು ಎಲ್ಲ, ಒಂದು 3 ಗಿಡಗಳು ಮಾತ್ರ ಉಳ್ಕೊಂಡಿದೆ ಈಗ. ತುಂಬಾ ಮಳೆ ಇರೋದ್ರಿಂದ ಎಲ್ಲವೂ ಕೊಳೆತೋಗಿರುತ್ತೆ, ಏನು ಮಾಡಲಿಕ್ಕಾಗಲ್ಲ. ಹಾಗಾಗಿ ಈ ಪಾಟಲ್ಲಿ ಈ ಗಿಡನೂ ಸಾಯೋ ಸ್ಟೇಜಲ್ಲಿ ಬಂದಿತ್ತು, ಅದನ್ನು ಹಾಕಿಟ್ಟಿದ್ದೀನಿ. ಅದು ರೀಪಾಟ್ ಮಾಡಬೇಕು. ಇದು ಇನ್ನೊಂಥರ ಕಲರ್ ಹೂವು, ಇದರಲ್ಲೇ ಕಲರ್ಸ್ ಕಲರ್ಸ್ ಎಲ್ಲ ಇದೆ. ಇದು ಬ್ರಹ್ಮಕಮಲ. ಹಾಗೆ ಸುಮಾರು ಗಿಡಗಳನ್ನೆಲ್ಲ ಅವಳು ಕೊಟ್ಟಿರೋದು ಕೂಡ ಈಗ ಮಧ್ಯೆ ಮಧ್ಯಕ್ಕೆ ನೆಡಬೇಕು. ಅದನ್ನು ಕೂಡ ಎಲ್ಲ ಇಲ್ಲಿ ಜಾಗ ಮಾಡಿಟ್ಟಿದ್ದು, ಅದಕ್ಕೆ ಮಧ್ಯೆ ಮಧ್ಯೆ ನೆಡಬೇಕು ಅಂತ. ಎಷ್ಟು ಸಾಯುತ್ತೆ ಎಷ್ಟು ಬದುಕುತ್ತೆ ಅಂತಲೇ ಗೊತ್ತಿಲ್ಲ. ಒಂದು ಪಕ್ಷ ಸತ್ತು ಹೋದರೆ ಪುನಃ ಹೋಗಿ ಕೇಳಿದ್ರಾಯಿತು, ಕೊಡ್ತಾಳೆ ಅವಳು. ಯಾವಾಗ ಕೇಳಿದ್ರೂ ಗಿಡ ಕೊಡ್ತಾಳೆ. ನೋಡಿ, ಇದನ್ನೆಲ್ಲ ನೆಟ್ಟಿದ್ದೀನಿ ಈಗ ನಿತ್ಯ ಪುಷ್ಪಗಳನ್ನು, ಬೇರೆ ಗಿಡಗಳನ್ನೆಲ್ಲ ನೆಟ್ಟಿದ್ದೀನಿ ಇಲ್ಲಿ. ನೋಡಬೇಕು, ಮಳೆ ನನ್ನ ಅದೃಷ್ಟಕ್ಕೆ ಮಳೆ ಬಂದರೆ ಬದುಕುತ್ತೆ, ಇಲ್ಲ ಬಿಸಿಲೇ ಬಂದರೆ ಎಲ್ಲವೂ ಕೂಡ ಸತ್ತೋಗುತ್ತೆ ಅಷ್ಟೇ. ನಮ್ಮ ಪ್ರಯತ್ನ ನಾವು ಮಾಡ್ತಿರೋದು ಅಷ್ಟೇ. ಆದರೆ ಸ್ವಲ್ಪ ಕೇರ್ ತಗೋಬೇಕು. ಆದರೆ ಮಳೆ ಜಾಸ್ತಿ ಬಂದಾಗ ಏನು ಮಾಡೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ನೆಟ್ಟಿದ್ದೀನಿ, ಚಿಗುರ್ಬೋದು ಅನ್ನೋ ಆಸೆಯಿಂದ ನೆಟ್ಟಿದ್ದೀನಿ. ಪ್ರಯತ್ನ ಪಡಬೇಕು. ಒಂದು ಸಣ್ಣ ಮಗುವನ್ನ ಯಾವ ರೀತಿ ಕೇರ್ ಮಾಡ್ತೀವಲ್ಲ ನಾವು, ಅದೇ ರೀತಿಯೇ ಗಿಡಗಳನ್ನು ಕೇರ್ ಮಾಡಿದರೆ ಮಾತ್ರ ಅವು ಚೆನ್ನಾಗಿ ಗ್ರೋ ಆಗುತ್ತೆ. ಇಲ್ಲದೇ ಇದ್ದರೆ ಒಣಗೋಗುತ್ತೆ ಅಷ್ಟೇ. ಸುಮ್ಮನೆ ಹಾಗೆ ತಂದು ಪಾಟಲ್ಲಿ ನೆಡೋದು ಅಥವಾ ನೆಲದಲ್ಲಿ ಹಾಕಿ ನಮ್ಮಷ್ಟಕ್ಕೆ ನಾವು ಬಿಟ್ಬಿಟ್ರೆ ಆಗಲ್ಲ. ಇವಳು ಇದು ಕೂಡ ನನ್ನ ಹತ್ರ ಇದ್ದಿದ್ದೇ ಕೊಟ್ಟಿದ್ದಾಳೆ. ಅವಳು ಹೇಳಿದ್ದು ಕೆಂಪು ಅಂತ ಕೊಟ್ಟಿದ್ಲು, ನೋಡಿದರೆ ಅದು ಪೂರ್ತಿ ಹಳದಿನೇ. ಈ ಹಳದಿ ನನ್ನ ಹತ್ರ ಇಲ್ಲೇ ಇದೆಯಲ್ಲ, ಇದೇ ಹಳದಿ. ಪುನಃ ಕೊಟ್ಟಿರೋದು ಅವಳು ಅದೇನೆ. ಅವಳು ಕೆಂಪು ಬಿಳಿ ಅಂತ ಹೇಳಿದ್ಲು.
ಅಲ್ಲ, ಅದು ಕೆಂಪು ಬಿಳಿ ಎಲ್ಲ ಹಳದಿನೇ, ಗೊತ್ತಾಗಲ್ಲ ಕೆಲವು ಸರ್ತಿ. ಹಾಗೆ ಅಲೋವೆರಾ ಕೊಟ್ಟಿದ್ಲು. ಇದು ಡ್ರ್ಯಾಗನ್ ಫ್ರೂಟ್. ನೋಡಬೇಕಿದ್ರೆ ಕತೆ ಎಲ್ಲ ಏನಾಗುತ್ತೆ ಅಂತಲೇ ಗೊತ್ತಿಲ್ಲ. ಯಾಕಂದರೆ ಮಳೆ ಬರ್ತಾ ಇದ್ದರೆ ಜಾಸ್ತಿ ಬಂದ್ರೂ ಕೊಳ್ತೋಗುತ್ತೆ. ಇದೊಂದು ಗಿಡ ಇದ್ದರೆ ಹೆಸರು ಗೊತ್ತಿಲ್ಲ ನನಗೆ, ತುಂಬ ಫೇಮಸ್ ಗಿಡ, ಎಲ್ಲರ ಮನೆಯಲ್ಲೂ ಇರುತ್ತೆ. ಇದನ್ನು ಈಗ ಬೇರೆ ಪಾಟಲ್ಲಿ ಹಾಕಿ ನೆಟ್ಟಿದ್ದೀನಿ. ಇದನ್ನು ಸಹ ನಾನು ಇದು ಮಾಡಬೇಕು, ರೀಪಾಟ್ ಮಾಡಬೇಕು ಅಂತ ಇದ್ದೀನಿ. ಪಾಟನ್ನು ಸಹ ಆರ್ಡ್ರ್ ಹಾಕಿದ್ದೀನಿ, ಪಾಟ್ ಇರಲಿಲ್ಲ ಅಂತ ಹೇಳಿ ಪಾಟ್ ಆರ್ಡ್ರ್ ಹಾಕಿದ್ದೀನಿ. ಪಾಟು ಬಂದ ತಕ್ಷಣವೇ ಅದರ ರೀಪಾಟಿಂಗ್ ಮಾಡಿ ವಿಡಿಯೋನ ಕೂಡ ಹಾಕ್ತೀನಿ ನಾನು. ನೋಡಿ, ಇಷ್ಟು ಕ್ಲೀನ್ ಆಗಿದೆ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಇಷ್ಟ ಆದರೆ ಹಾಗೆ ಕಮೆಂಟ್ ಹಾಕಿ ಯಾವ ರೀತಿ ಬಂದಿದೆ ಅಂತ. ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡ್ಬೋದು. ಎಷ್ಟೇ ಸ್ವಲ್ಪ ಕಡಿಮೆ ಜಾಗ ಇದ್ರೂ ಅಷ್ಟೇ, ನಾನು ಹೇಳಿದ್ನಲ್ಲ, ಬಾಡಿಗೆ ಮನೆಯಲ್ಲಿದ್ರೂ ಪಾಟಲ್ಲೆಲ್ಲ ಹಾಕಿಟ್ಕೊಂಡ್ರೆ ನೆಕ್ಸ್ಟ್ ಯಾವುದಾದ್ರೂ ಮನೆಗೆ ಹೋಗುವಾಗ ಅಥವಾ ನಿಮಗೆ ಸ್ವಂತ ಮನೆ ಕಟ್ಕೊಂಡಾಗ ಎಲ್ಲ ಬೇಕಾಗುತ್ತೆ. ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು. ಈ ರೀತಿ ಎಲ್ಲ ಕೂಡ ಹೇಳ್ಬೋದು. ಕೆಲವರು ನಮಗೆ ಜಾಗ ಇಲ್ಲ, ನಮ್ಮ ಮನೆಯಲ್ಲಿ ಸ್ವಂತ ಮನೆ ಆದರೂ ನಮಗೆ ಮುಟ್ಲಿಕ್ಕೆ ಬಿಡಲ್ಲ, ಗಿಡ ನೆಡ್ಲಿಕ್ಕೆ ಬಿಡಲ್ಲ, ಹಾಗೆಲ್ಲ. ಅದು ಅವರಿಷ್ಟ, ಅವ್ರ ಬುದ್ಧಿನೇ ಹಾಗೆ ಇರುತ್ತೆ ಕೆಲವರದ್ದು. ನಮ್ಮ ಮನೆ ನೀನು ಯಾಕೆ ನೆಡಬೇಕು, ನೀನು ಯಾಕೆ ಇದು ಮಾಡಬೇಕು ಅಂತ ಆ ರೀತಿ ಏನಾದ್ರು ಮನಸ್ಥಿತಿಯವರು ನೀವು ಇರೋ ಕಡೆ ಇದ್ದರೆ ನೀವೇನು ಮಾಡಿ, ನಿಮಗೆ ಆಸೆ ಇದ್ದರೆ ಪಾಟ್ ತರಿಸ್ಕೊಂಡು ಪಾಟಲ್ಲೇ ಒಂದಿಷ್ಟೆಲ್ಲ ಗಿಡ ನೆಟ್ಬಿಡಿ. ಆವಾಗ ನೀವು ಅವ್ರ ಮನೆ ಅಂಗಳದಲ್ಲಿ ನೆಟ್ಟಂಗೂ ಇರಲ್ಲ, ಪಾಟಲ್ಲಿರುತ್ತೆ ಅದೆಲ್ಲವೂ. ಹಾಗೆ ನೋಡಿ, ದಾಸವಾಳ ಬೇರೆ ಇನ್ನೂ ಎಕ್ಸ್ಟ್ರಾ ಗಿಡಗಳನ್ನೆಲ್ಲ ಈ ರೀತಿ ಪಾಟಲ್ಲೇ ಒಂದು ವೇಸ್ಟೇಜು ಪಾಟ್ ಇರುತ್ತಲ್ಲ, ವೇಸ್ಟೇಜ್ ಅನ್ಲಿಕ್ಕಿಂತ ಯಾವ್ದಾದ್ರು ಗಿಡ ಸಿಕ್ಕಿದಾಗ ಹಾಕ್ಲಿಕ್ಕೆ ಬೇಕಾಗುತ್ತೆ. ಈ ದಾಸವಾಳ ಗಿಡಗಳನ್ನೆಲ್ಲ ಹೀಗೆ ಮುರಿದು ನೆಟ್ಟಿದ್ನಲ್ಲ, ಅದೆಲ್ಲ ಚಿಗುರಿತ್ತು. ಅದಕ್ಕೋಸ್ಕರ ಈ ವಿಡಿಯೋ ತಡ ಆಯಿತು. ಯಾಕಂದರೆ ಅದು ಚಿಗುರು ಬಂದಿದ್ದು ವಿಡಿಯೋ ತೋರಿಸ್ಬೇಕು ಅಂತಲೇ ನಾನು ಸ್ವಲ್ಪ ಇದನ್ನು ಡಿಲೇ ಮಾಡಿ ಹಾಕಿದ್ದು ಅಷ್ಟೇ. ನೋಡಿ, ಅವುಗಳು ಕೊಟ್ಟಿರೋ ಗಿಡಗಳನ್ನೆಲ್ಲ ಒಂದು ಪಾಟಲ್ಲಿ ಕಟ್ ಮಾಡಿ ನೆಟ್ಟಿದ್ದೆ, ಅದೆಲ್ಲ ಚಿಗುರು ಬಂದಿತ್ತು. ಅದಕ್ಕೆ ಅವತ್ತು ರೀಪಾಟಿಂಗ್ ಮಾಡಿದಾಗ ಪಾಟಿಂದ ನೆಲಕ್ಕೆ ಹಾಕಿರುವಂತಹ ಗಿಡದ್ದು ತೆಗೆದ ನಂತರ ಪಾಟೆಲ್ಲ ಖಾಲಿ ಇತ್ತಲ್ಲ, ಆ ಪಾಟ್ಗಳನ್ನೆಲ್ಲ ಮಣ್ಣು ಹಾಕಿ ಆ ಗಿಡಗಳು ಅವಳು ಕೊಟ್ಟಿರೋ ಗಿಡಗಳೆಲ್ಲ ಚಿಗುರು ಬಂದಿರೋದನ್ನೆಲ್ಲ ನೆಟ್ಟಿದ್ದೀನಿ. ಅದು ಕೂಡ ಏನಾಗುತ್ತೆ ನೋಡಬೇಕು. ಒಂದೊಂದು ಸತಿ ಗಿಡ ನೆಟ್ಟಾಗ ಮಳೆ ಇದ್ದರೆ ಪರವಾಗಿಲ್ಲ, ಜಾಸ್ತಿ ಮಳೆ ಬಂದರೆ ಕೊಳ್ತೋಗುತ್ತೆ, ಮಳೆ ಇಲ್ಲದೇ ಇದ್ದರೆ ಎಲ್ಲ ಒಣಗೋಗುತ್ತೆ. ನೋಡಿ, ಎಲ್ಲ ಗಿಡಗಳನ್ನು ನೆಟ್ಟಿದ್ದೀನಿ. ಹಾಗೆ ಇವೆಲ್ಲ ದೊಡ್ಡ ದೊಡ್ಡ ಗಿಡ ಇದೆಯಲ್ಲ, ಇದೆಲ್ಲ ಗ್ರೋ ಬ್ಯಾಗು. ಅಂದರೆ ನಾನೇ ಚೀಲ ಮನೇಲಿ ತಂದಿರೋಂಥ ಅಕ್ಕಿ ಚೀಲದಲ್ಲೆಲ್ಲ ಗ್ರೋ ಬ್ಯಾಗ್ ಮಾಡಿ ಒಂದು ಸುಮಾರು ಒಂದು 4 ವರ್ಷದ ಹಿಂದೆ ಕೊರೋನಾ ಬರಲಿಕ್ಕಿಂತ ಮೊದಲೇ ಎಲ್ಲವನ್ನು ಗ್ರೋ ಬ್ಯಾಗಲ್ಲಿ ಹಾಕಿಟ್ಟಿದ್ದೆ. ಅದೆಲ್ಲವೂ ಕೂಡ ದೊಡ್ಡ ದೊಡ್ಡಕ್ಕಾಗಿತ್ತು. ಅಂದರೆ ಬೇರು ಬಂದು ಗ್ರೋ ಬ್ಯಾಗೆಲ್ಲ ಹಾಳಾಗ್ಲಿಕ್ಕೆ ಶುರುವಾಗಿತ್ತು, ಬಿಸಿಲಿಗೆಲ್ಲ ಪುಡಿ ಪುಡಿ ಆಗಕ್ಕೆ ಶುರುವಾಗಿತ್ತು. ಅದನ್ನೆಲ್ಲ ತೆಗೆದು ಇಲ್ಲೇ ನೆಲದಲ್ಲೇ ಹಾಕಿದ್ದೆ. ಅದು ಯಾವುದು ವೀಡಿಯೋನ ನಾನು ತೆಗೆದಿದ್ದು ಅಲ್ಲ, ತುಂಬ ಲೆಂತ್ ಆಗುತ್ತೆ ಅಂತ ಯಾವುದೂ ತೋರಿಸಿಲ್ಲ, ಅದನ್ನೆಲ್ಲ ಹಾಕಿದ್ದೀನಿ. ಹಾಗೆ ನನ್ನ ಅದೃಷ್ಟಕ್ಕೆ ಮಳೆ ಕೂಡ ಬಂತು. ಅಂದರೆ ನಾನು ಗಿಡ ನೆಟ್ಟು 2 ದಿನಕ್ಕೆ ಮಳೆ ಕೂಡ ಬಂತು. ಸ್ವಲ್ಪ ಹನಿ ಹನಿಯಾಗಿ ಮಳೆ ಬಂದಿರೋದ್ರಿಂದ ಸ್ವಲ್ಪ ಗಿಡ ಗ್ರೋ ಅಪ್ ಆಗಲಿಕ್ಕೂ ಆಯಿತು. ಅದಕ್ಕೋಸ್ಕರ ಇದನ್ನೆಲ್ಲ ತೋರಿಸ್ಬೇಕು ಅಂತಲೇ, ಅಂದರೆ ಗಿಡ ಕ್ಲೀನ್ ಮಾಡಿದ್ದು, ನೆಟ್ಟಿದ್ದು, ನೆಟ್ಟಿ ಆದಮೇಲೆ ಸ್ವಲ್ಪ ಅದು ಚಿಗುರು ಬಂದಿದ್ದು ಆದ್ರೂ ಗೊತ್ತಾಗಬೇಕು ಅಂತ ಹೇಳಿ ಸುಮ್ಮನೆ ವಿಡಿಯೋ ಮಾಡಿಕೊಂಡು ಅಲ್ಲಿ ತೋರಿಸ್ಬಾರ್ದು ಅಂತ ಹೇಳಿ ನಾನು ಈ ವಿಡಿಯೋನ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಆಯಿತು. ಯಾಕಂದರೆ ನೆಟ್ಟಿದ್ದು ಗಿಡ ಸ್ವಲ್ಪ ಚಿಗುರು ಬರಲಿ, ಹೇಗಾಗಿದೆ ಅಂತ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರನೇ ಸ್ವಲ್ಪ ಲೇಟ್ ಆಯಿತು. ಹಾಗೆ ಒಂದೆರಡು ದಿನ ಬಿಟ್ಟ ಮೇಲೆ ಮಳೆನೂ ಬಂತು. ಮಳೆ ಬಂದು ಸ್ವಲ್ಪ ಹಾಯ್ ಅನ್ನಿಸ್ತು, ಗಿಡಗಳಿಗೂ ಖುಷಿ ಆಯಿತು. ಗಿಡಗಳಿಗೆ ಅವಕ್ಕೂ ಸಹ ಖುಷಿ ಆಗುತ್ತೆ. ಯಾಕಂದರೆ ನಾನು ದಿನ ಬೆಳಗ್ಗೆ ಎದ್ದು ಗಿಡಗಳ ಜೊತೆ ಮಾತಾಡಿದರೆ ನಂಗೆ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಮನುಷ್ಯರ ಹತ್ರ ಮಾತಾಡಿದರೆ ಹೊಟ್ಟೆ ಕಿಚ್ಚು, ಅಸೂಯೆ, ತುಂಬಾ ಅಹಂಕಾರ ಪಡುವಂಥ ಮನುಷ್ಯರ ಜೊತೆಗೆ ನಾವು ಸಂಪರ್ಕ ಇಟ್ಕೊಂಡು ಅವ್ರ ಜೊತೆ ಸಂಬಂಧ ಇಟ್ಕೊಳ್ಳಿಕ್ಕಿಂತ ಏನೂ ಗೊತ್ತಿಲ್ಲವಂಥ ಈ ಸಸ್ಯಗಳ ಜೊತೆಗೆ ನಾವು ಮಾತಾಡಿದರೆ ನಾವು ಅನಿಸ್ಬೋದು, ಹುಚ್ಚೇನೋ ಗಿಡಗಳು ಮಾತಾಡುತ್ತಾ ಅಂತ. ಇಲ್ಲ, ಗಿಡಗಳ ಜೊತೆಗೂ ನಾವು ಮಾತಾಡ್ಬೋದು, ನಮ್ಮ ಭಾವನೆನ ಅವ್ರ ಜೊತೆಗೆ ಹಂಚ್ಕೊಳ್ಬೋದು. ಅವಕ್ಕೂ ಅವ್ರ ಜೊತೆಗಿದ್ದರೆ ನಮಗೂ ಖುಷಿ ಕೊಡುತ್ತೆ. ಮನಸ್ಸೊಳಗೆ ಯಾವ ಕೆಟ್ಟ ಆಲೋಚನೆಗಳು ಬರಲ್ಲ. ಮನುಷ್ಯರು ಬದುಕನ್ನು ಹಾಳು ಮಾಡುವಂತಹ ಮನುಷ್ಯರ ಜೊತೆಗೆ ಸ್ನೇಹ ಬೆಳೆಸೋಕ್ಕಿಂತ ಈ ಗಿಡಗಳ ಜೊತೆಗೆ ನಿಮ್ಮ ಸಮಯನ ಕಳೀರಿ. ತುಂಬ ಒಳ್ಳೆಯ ಖುಷಿ ಸಿಗುತ್ತೆ ಆ ಗಿಡಗಳ ಜೊತೆಗೆ ನಿಮ್ಗೆ ಸಮಯ ಕಳೆದ್ರೆ. ನಾನು ನನ್ನ ಹೆಚ್ಚಿನ ದಿನದಲ್ಲಿ ಹೆಚ್ಚಿನ ಟೈಮನ್ನು ನಾನು ಕಳೆಯೋದೇ ಗಿಡಗಳ ಜೊತೆಗೆ. ಕೆಲವರು ಅಂದ್ಕೊಳ್ಬೋದು, ಇವ್ರಿಗೇನು ಮನೇಲಿ ಮಾಡೋಕ್ಕೆ ಕೆಲಸ ಇಲ್ವಾ ಅಂತ. ಕೆಲಸ ಬೇಕಾದಷ್ಟಿರುತ್ತೆ. ಯಾಕಂದರೆ ಯಾವುದು ಯಂತ್ರದಿಂದ ನಡೆಯುವಂಥ ಕೆಲಸಗಳು ಇರ್ಬೋದು, ಆದರೆ ಅದನ್ನು ಮಾಡುವಂತಹ ಕೆಲಸ ಮನುಷ್ಯಂದೇ ಅಲ್ವಾ. ಆದ್ರೂ ಅವೆಲ್ಲಕ್ಕೂ ಕೆಲಸ ಮುಗಿಸ್ಕೊಂಡು ನಾನು ಗಿಡಗಳ ಬಗ್ಗೆ ಆರೈಕೆ ಮಾಡ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅದಂದರೆ, ಅಷ್ಟೊಂದು ಮನಸ್ಸಿಗೆ ಬೇಜಾರಾಗೋ ಹಾಗೆ ಮನುಷ್ಯರು ನಡ್ಕೊಳ್ತಾರೆ. Thank you so much ಈ ವಿಡಿಯೋ ನೋಡಿದ್ದಕ್ಕೆ.